ಜೈ ಆಂಜನೇಯ. ಬಿಗ್ ಬಾಸ್ ಕೊಟ್ಟಿರೋ ಟ್ವಿಸ್ಟ್ ಏನು? ಬಿಗ್ ಬಾಸ್ ಮನೇಲಿ ಇರೋ ನಿಜವಾದ ಬಡವ ಯಾರು? ಯಾರು ವಿನ್ನರ್ ಆಗ್ತಾರೆ? ಫಿನಾಲೆ ಎಷ್ಟು ದಿನ ಇರುತ್ತೆ ಅಂತ ನೋಡೋಣ. ರೆಗ್ಯುಲರ್ ಆಗಿ Bigg Boss Kannada season finale Saturday and Sunday telecast ಆಗೋದು, ಟೂ ಡೇಸ್ ಶೂಟಿಂಗ್ ಆಗೋದು. But Bigg Boss Kannada season twelve Saturday ಅಂದರೆ ಇವತ್ತು ಪ್ರೀ ಫಿನಾಲೆ ಮಾಡ್ತಾರೆ. ಇದು as usual nine to eleven P M ಇರುತ್ತೆ. ಇದು ನಾರ್ಮಲ್ ವೀಕೆಂಡ್ ಎಪಿಸೋಡ್ ಥರ ಇರುತ್ತೆ. ನಾಳೆ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತೆ. ಇದು ಸಿಕ್ಸ್ ಪಿ ಎಮ್ಗೆ ಸ್ಟಾರ್ಟ್ ಆಗುತ್ತೆ. ನಾಳೆ ಮಾರ್ನಿಂಗ್ವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಸೊ ಯಾರು ವಿನ್ ಆಗಬೇಕೋ ಅವರಿಗೆ ವೋಟ್ ಮಾಡಿ. ಬಡವರ ಮಕ್ಕಳು ಬೆಳಿಬೇಕು, ಅದಕ್ಕೆ ಗಿಲ್ಲಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಕಮೆಂಟ್ಸ್ ಮಾಡ್ತಾರೆ. ಬಟ್ ಅದೇ ಗಿಲ್ಲಿ ನಟ ಹತ್ರ ಇಪ್ಪತ್ತು ಲಕ್ಷದ ಎಂ ಜಿ ಹೆಕ್ಟರ್ ಕಾರ್ ಇದೆ. ಗಿಲ್ಲಿ ನಟ ಯಾವಾಗ ರಾಯಲ್ ಆಗೇ ಇದ್ದಾರೆ. ಬಿಗ್ ಬಾಸ್ ಬರಬೇಕು ಅಂದ್ರೆ ಎಲ್ಲರೂ ಕಷ್ಟಪಟ್ಟೆ ಬಂದಿರ್ತಾರೆ. ಸೊ ಬಡವ ಅಂತ ಕಾರ್ಡ್ ಪ್ಲೇ ಮಾಡೋದ್ ಬಿಟ್ಟು ಯಾರಿಗೆ ಟ್ಯಾಲೆಂಟ್ ಇದೆಯೋ, ಬಿಗ್ ಬಾಸ್ ಮನೇಲಿ ಯಾರ ಕಾಂಟ್ರಿಬ್ಯೂಷನ್ ಇದೆಯೋ, ಯಾರು ನಿಯತ್ತಾಗಿ ಆಡ್ತಿದಾರೋ, ಯಾರ ವ್ಯಕ್ತಿತ್ವ ಚೆನ್ನಾಗಿದೆಯೋ ಅವ್ರನ್ನ ವಿನ್ ಮಾಡಿಸ್ಬೇಕು. ಬಡವ ಅಂತ ಕಾರ್ಡ್ ಪ್ಲೇ ಮಾಡೋದಾದ್ರೆ ಎಲ್ರು ಬಡವ್ರೆ, ಎಲ್ರಿಗೂ ದುಡ್ಡು ಕೊಡ್ಲಿ ಅಂತ ಜನರ ಒಪಿನಿಯನ್ ಆಗಿದೆ. ಸಿಂಪತಿ ಕಾರ್ಡಿಂದ ಆಲ್ಮೋಸ್ಟ್ ಗಿಲ್ಲಿ ನಟಗೆ ಫಸ್ಟ್ ಹೈಯೆಸ್ಟ್ ವೋಟ್ ಬರ್ತಿದೆ. ಬಟ್ ಎಕ್ಸ್ಪೆಕ್ಟ್ the unexpected ಅನ್ನೋ ಈ ಸೀಸನಲ್ಲಿ ವೋಟ್ಸ್ ಜೊತೆ ಡೇ ಒನ್ನಿಂದ ಇವತ್ತಿನವರೆಗೂ ಇರೋ ವ್ಯಕ್ತಿತ್ವ ಕೌಂಟ್ ಆಗುತ್ತೆ. ಸೊ ವಿನ್ನರ್ ಆಗೋದಕ್ಕೆ ಅಶ್ವಿನಿ ಗೌಡ, ರಘು ಆ್ಯಂಡ್ ರಕ್ಷಿತಾ ಶೆಟ್ಟಿ ಡಿಸರ್ವಿಂಗ್ ಇದ್ದಾರೆ. ಇವರಲ್ಲಿ ಒಬ್ಬರು ವಿನ್ನರ್ ಆಗಬೇಕು ಅನ್ನೋದು ಜನರ ಒಪಿನಿಯನ್ ಆಗಿದೆ. ಬಟ್ ಆಲ್ಮೋಸ್ಟ್ ಗಿಲ್ಲಿ ನಟನ ವಿನ್ ಮಾಡಿಸ್ತಾರೆ ಅನ್ನೋದು ನನ್ನ ಪ್ರಿಡಿಕ್ಷನ್ ಆಗಿದೆ. ಬಡವ ಕಾರ್ಡ್ ಪ್ಲೇ ಮಾಡೋದು ಬಿಟ್ಟು ಹಾನೆಸ್ಟಾಗಿ ಯಾರು ವಿನ್ ಆಗಬೇಕು ಅಂತ ವೋಟ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ಥರದ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.